ಗೋವಾದ ಅಗ್ನಿ ದುರಂತದಲ್ಲಿ 25 ಮಂದಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೈಟ್ ಕ್ಲಬ್ ಅಗ್ನಿ ಅವಘಡದಲ್ಲಿ ಕನ್ನಡಿಗನು ಸಾವನ್ನಪ್ಪಿದ್ದಾನೆ. 25 ಮಂದಿ ಸಾವನ್ನಪ್ಪಿದ್ರು. ಆ ನೈಟ್ ಕ್ಲಬ್ ಅಗ್ನಿ ಅವಘಡದಲ್ಲಿ ಕನ್ನಡಿಗ ಕೂಡ ಸಾವನ್ನಪ್ಪಿದ್ದಾನೆ. ಗೆಳೆಯರ ಜೊತೆ ಪ್ರವಾಸಕ್ಕೆ ತೆರಳಿದ್ದ ಬೆಂಗಳೂರಿನ ಇಶಾಕ್ ಮೊಬೈಲ್ ತರಲು ಹೋಗಿ ಜೀವ ಬಿಟ್ಟಿದ್ದಾನೆ ನತದೃಷ್ಟ ಯುವಕ. ಕ್ಲಬ್ಗೆ ಬೆಂಕಿ ಹತ್ಕೊಳ್ತಾ ಇದ್ದಂತೆ ಆಚೆ ಬರೋದಕ್ಕೆ ಟ್ರೈ ಮಾಡಿದ್ದಾನೆ ಇಶಾಕ್. ಆಚೆ ಬರುವ ಅವಸರದಲ್ಲಿ ಮೊಬೈಲ್ ಅನ್ನು ಅಲ್ಲೇ ಬಿಟ್ಟು ಬಂದಿದ್ದಾನೆ. ಮೊಬೈಲ್ ತರ್ತೇನೆ ಅಂತ ಹೇಳಿ ಒಳಗಡೆ ಹೋಗಿದ್ದ, ಆದ್ರೆ ಸುಟ್ಟು ಭಸ್ಮವಾಗಿ ಹೋಗಿದ್ದಾನೆ. ನೈಟ್ ಕ್ಲಬ್ ಒಳಗೆ ಹೋಗ್ತಾ ಇದ್ದಂತೆ ಬೆಂಕಿಯೊಳಗೆ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕೊಂಡಿದ್ದಾನೆ ಇಶಾಕ್. ಬೆಂಕಿ ಕೆನ್ನಾಲಿಗೆ ಸಿಲುಕಿ ಜೀವ ಬಿಟ್ಟಿದ್ದಾನೆ ಬೆಂಗಳೂರಿನ ಯುವಕ. ಗೋವಾದಿಂದ ಇಶಾಕ್ ಮೃತದೇಹ ಹಸ್ತಾಂತರ ಪ್ರಕ್ರಿಯೆ ಕೂಡ ಶುರುವಾಗಿದೆ. ಮೊಬೈಲ್ ಒಳಗಡೆ ಬಿಟ್ಟಿದ್ದಾನೆ, ಹಾಗಾಗಿ ಯಾವಾಗ ಬೆಂಕಿ ಹತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೋ ಆವಾಗ ಸ್ಟೇಜಲ್ಲೇ ಕೂಡ ಮೊದಲು ಸ್ಟಾರ್ಟ್ ಆಗಿದ್ದು ಅಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ, ಸಂಗೀತ ಕಾರ್ಯಕ್ರಮ ಕೂಡ ನಡೀತಾ ಇರುತ್ತೆ. ಆಗ ಮೇಲಿನಿಂದ ಕಿಡಿ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಆಗ ನಿಧಾನವಾಗಿ ಎಲ್ಲರೂ ಕೂಡ ಹೊರಗಡೆ ಹೋಗೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನೇನು ಹೆಚ್ಚಿನಾಗಿ ಬೆಂಕಿ ಹೊತ್ಕೊಳ್ಳಿಲ್ಲ ಅಂತ ಹೇಳಿ ಐಶಾಕ್ ಮೊಬೈಲನ್ನು ಒಳಗಡೆನೆ ಬಿಟ್ಟಿದ್ದೇನೆ, ಅದನ್ನ ತರಬೇಕು ಅಂತ ಹೇಳಿ ಹೊರಗಡೆ ಬಂದವನು ಮತ್ತೆ ಒಳಗಡೆ ಹೋಗಿದ್ದಾನೆ. ಆಗ ಬೆಂಕಿಯ ಕೆನ್ನಾಲಿಗೆಗೆ ಸಿಲುಕಿ ಮೃತಪಟ್ಟಿದ್ದಾನೆ. ಪ್ರವಾಸಕ್ಕಂತ ಹೇಳಿ ಬೇರೆ ಬೇರೆ ಊರುಗಳಿಂದ ಬಂದಿರ್ತಾರೆ, ಮನೆಯವರಿಗೆ ಹೇಳಿ ಬಂದಿರ್ತಾರೋ ಹೇಳ್ದೆ ಬಂದಿರ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಕನ್ನಡಿಗ ಒಬ್ಬ ಮೃತಪಟ್ಟಿದ್ದಾನೆ. ಆ ಕಡೆಯಿಂದ ಈಗ ಬೆಂಗಳೂರಿಗೆ ಮೃತದೇಹವನ್ನ ತರುವಂತಹ ಪ್ರಕ್ರಿಯೆ ಕೂಡ ಪ್ರಾರಂಭವಾಗಿದೆ. ಮೊಬೈಲ್ ತರ್ತೇನೆ ಅಂತ ಹೇಳಿ ಒಳಗಡೆ ಹೋದವನು ಮಸಣದ ಬಾಗಿಲನ್ನು ತಟ್ಟಿದ್ದಾನೆ.